ಯಾರೋ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ತಿಮ್ಮರೋಡಿಯವರ ವಿರುದ್ಧ ಎಫ್ ಐ ಆರ್ ದಾಖಲು, ಪೊಲೀಸರು ಬಂಧಿಸಿರುವಂಥದ್ದು ಹೇಗೆ ಅಂತ ಹೇಳ್ತಾರೆ?
ಖಂಡಿತ ಖಂಡಿತ. ನೀವು ಎಫ್ ಐ ಆರ್ಗಳನ್ನ ದಾಖಲು ಮಾಡೋದಿದ್ರೆ ಅವತ್ತೇ ಪುನೀತ್ ಕೆರೆಹಳ್ಳಿಯವ್ರನ್ನ ಅರೆಸ್ಟ್ ಮಾಡಬೇಕಿತ್ತು. ಎಫ್ ಐ ಆರ್ನ ದಾಖಲು ಮಾಡೋದಾದ್ರೆ ಪವರ್ ಟಿ ವಿಯ ಮುಖ್ಯಸ್ಥರಾದ ರಾಕೇಶ್ ಶೆಟ್ಟಿ ಅವ್ರನ್ನ ಅರೆಸ್ಟ್ ಮಾಡಬೇಕಿತ್ತು. ಅವರು ಉಪಯೋಗಿಸೋದಲ್ಲ ಪದವನ್ನು, ಪದಪ್ರಯೋಗ ಮಾಡಿದಾರಲ್ಲ, ಈ ಸಮಾಜ ಒಪ್ಪುವಂಥದ್ದಲ್ಲ, ಯಾರೂ ಒಪ್ಪುವಂಥ ಸ ಮಾತುಗಳನ್ನ ಅವ್ರು ಆಡಿಲ್ಲ. ಅಂಥ ಕೆಟ್ಟ ಪದಗಳನ್ನು ಪದಪ್ರಯೋಗ ಎಲ್ಲರ ಬಗ್ಗೆನೂ ಮಾತಾಡಿದ್ದಾರೆ ಅವರು. ಇವ್ರ ಬಗ್ಗೆ ಅವ್ರ ಬಗ್ಗೆ ಅಂತಲ್ಲ, ರಾಜ್ಯದ ಅನೇಕ ಮುತ್ಸದ್ದಿ ರಾಜಕಾರಣಿಗಳ ಬಗ್ಗೆ, ಅನೇಕ ವ್ಯಕ್ತಿಗಳ ಬಗ್ಗೆ, ಘನವ್ಯಕ್ತ ವ್ಯಕ್ತಿಗಳ ಬಗ್ಗೆ ಅವರು ಅತ್ಯಂತ ಕೀಳು ಮಟ್ಟದ ಭಾಷೆಯಲ್ಲಿ ಥರ್ಡ್ ಗ್ರೇಡ್ ಲ್ಯಾಂಗ್ವೇಜನ್ನು ಉಪಯೋಗಿಸಿ ಮಾತಾಡಿದ್ದಾರೆ. ಅಂಥವ್ರ ಮೇಲೂ ಕ್ರಮ ಆಗಬೇಕಲ್ಲ. ಹಾಗೆ ಇನ್ನೂ ಅನೇಕ ಈ ದರ್ಶನ್ ಪರ ಹೋರಾಟ ಬಂದಾಗಲೂ ಅನೇಕ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳು ಮಾತಾಡಿದ್ದಾರೆ. ಹಾಗೆ ಇನ್ನೂ ಅನೇಕ ಸಂದರ್ಭಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಮಾತಾಡಿದ್ದಾರೆ. ಅದು ಮಾತಾಡಿದ್ರೂ ಅದ್ರ ಮೇಲೂ ಕ್ರಮ ಆಗಬೇಕಿತ್ತು. ಸುಮೋಟ ತಗೊಳ್ಳೋದ್ರೆ ಎಲ್ಲರ ಮನೆ ತಗೊಳ್ಳಿ, ಸಂತೋಷ. ಆವಾಗ ಸಮಾನವಾದ ನ್ಯಾಯ ಎಲ್ರಿಗೂ ಆಗಲಿ. ಒಬ್ಬರು ಅರೆಸ್ಟ್ ಮಾಡೋದು, ಒಬ್ರನ್ನ ಬಿಡೋದು, ಒಬ್ಬರ ಮೇಲೆ ಎಫ್ ಐ ಆರ್ ಆಗೋದು ಅದಾಗಬಾರ್ದು. ಆಡಳಿತ ಪಕ್ಷ ಹೇಳ್ದಂಗೆ ಮಾಡೋದು ಬೇಡ, ಒಂದು ಪಕ್ಷದ ಪರವಾಗಿ ಕೆಲಸ ಮಾಡೋದು ಬೇಡ. ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಹೌದು ಇಲ್ಲ ಈ ಥರ ಒಂದು ಸ್ಟೇಟ್ಮೆಂಟ್ ಮಾಡಿದ್ರೆ, ಈ ಸಾರ್ವಜನಿಕವಾಗಿ ನಾನು ಈ ಥರ ಒಂದು ಹೇಳಿಕೆ ಕೊಟ್ಟರೆ ತಪ್ಪಾಗುತ್ತೆ ಅನ್ನುವ ಸಂದೇಶವನ್ನು ಇಡೀ ಸಾರ್ವಜನಿಕ ವಲಯಕ್ಕೆ ಕೊಡಬೇಕಾದಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆ. ಆ ಕೆಲಸವನ್ನು ಮಾಡದೇ ಇದ್ದದ್ದ ಸ ಕಾರಣಕ್ಕೋಸ್ಕರ ಇಲ್ಲಿವರೆಗೆ ಬಂದಿರ್ತಕ್ಕಂಥ.
ಅಂದ್ರೆ ಬಿ ಎಲ್ ಸಂತೋಷ್ ಅವರ ವಿರುದ್ಧನೇ ಈಗ ತಿಮ್ಮರೋಡಿ ಅವರು ಆರೋಪವನ್ನು ಮಾಡಿದ್ರು. ಆದ್ರೆ ಬಿ ಎಲ್ ಸಂತೋಷ್ ಅವರು ಆ ವ್ಯಕ್ತಿ ಅಂದ್ರೆ ಆ ಆರೋಪವನ್ನು ಹೊತ್ಕೊಂಡಂತಹ ವ್ಯಕ್ತಿ ದೂರು ಕೊಡ್ಲಿಲ್ಲ, ಅವ್ರ ಪರವಾಗಿ ಬೇರೆ ಯಾರು ಕೊಟ್ಟಿದ್ದಾರೆ. ಅವ್ರು ದೂರು ಕೊಟ್ರೆ ಇದು ಸ್ಟ್ಯಾಂಡಾಗಿ ನಿಲ್ಲಲ್ಲ ಅಂತಾನೆ ಕೇಸು ಅಥವಾ ಹೇಗೆ?
ಎಸ್, ನಾನು ಯಾರಿಗೆ ಹರ್ಟ್ ಆಗಿರ್ತದೆ, ಯಾರಿಗೆ ನೋವಾಗಿರ್ತದೆ ಅವ್ರು ಬರಬೇಕಲ್ವ ಪೊಲೀಸ್ ಸ್ಟೇಷನ್ಗೆ ಬರಬೇಕಾಯ್ತು. ಅವ್ರೇನು ಅವ್ರೇನಾಗಿದ್ದಾರೆ ಇವತ್ತು? ಏನಾಗಿದ್ದಾರೆ ಅವರು? ಅವರೇನಾದರೂ ಇವತ್ತು ಬಿ ಎಲ್ ಸಂತೋಷ್ ಅವರು ಯಾವ್ದಾರ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಏನಾದ್ರು ಪಡೆದಿದ್ದಾರಾ? ಏನಾರು ಪಡೆದಿದ್ದಾರೆ? ಇಲ್ಲವಲ್ಲ. ಯಾರಾದರೂ ಒಂದು ಸಮಸ್ಯೆ ಬಂದಾಗ ಅವರೇ ಬರಬೇಕು, ಅವರೇ ಮುಂದೆ ಬರಬೇಕು, ಅವರೇ ದೂರನ್ನು ದಾಖಲು ಮಾಡಬೇಕು. ಆದರೆ ಈ ಪ್ರಕರಣದಲ್ಲಿ ಆ ರೀತಿ ಆಗಿಲ್ಲ. ಯಾರೋ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಅದ್ರ ಮೇಲೆ ಎಫ್ ಐ ಆರ್ ಆಗುತ್ತೆ ಅಂದರೆ it is not correct.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟಾಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.